ಇದೇನ್ರಿ ಇಷ್ಟೊಂದು ಅರ್ಜೆಂಟ್ ಆಗಿ ಇಷ್ಟೊಂದು ಅವಸರವಾಗಿ ಇಲ್ಲಿಗೆ ಹೋಗ್ತಾ ಇದ್ದೀರಾ?
ಸುಡುಗಾಡಿಗೆ ಹೋಗ್ತಾ ಇದ್ದೀನಿ. ಅದನ್ನೆಲ್ಲ ತೆಗೆದುಕೊಂಡು ನೀನೇನ್ ಮಾಡ್ಬೇಕಾಗಿದೆ? ನೀನೇಕೆ ಬಂದೆ ಅದನ್ನ ಹೇಳು ಮೊದಲು.
ಅಯ್ಯೋ ದೇವ್ರೇ, ಯಾಕ್ರಿ ನಿಮಗೆ ಇಷ್ಟೊಂದು ಕೋಪ? ಯಾಕೆ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ವಾ?
ಏ, ಪ್ರೀತಿ ಪ್ರೇಮ ಎಂಬಲ್ಲ ಸುಟ್ಟು ಹಾಕು ಮೊದಲು ಸುಡುಗಾಡಿಗೆ ಹಾಕಿ.
ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯವನ್ನು ಹೇಳ್ಬೇಕು ಅಂತ ಇದ್ದೆ, ಹೇಳ್ಬಹುದಾ?
ಯಾವ ವಿಷಯ ಹೇಳು.
ನಾನೀಗ ಮೂರು ತಿಂಗಳ ಗರ್ಭಿಣಿ.
ಗರ್ಭಿಣಿ ಆದ್ರೆ ನಾನೇನ್ ಮಾಡ್ಲಿ? ಇನ್ನೂ ಆರು ತಿಂಗಳು ಬಿಟ್ಟು ಆಸ್ಪತ್ರೆಗೆ ಹೋಗು, ಹೆರಿಗೆ ಆಗುತ್ತೆ. ಕೈಯಲ್ಲೊಂದು ಮಗು ಕೊಡ್ತಾರೆ, ಅದನ್ನ ತೆಗೆದುಕೊಂಡು ಯಾವ್ದಾದ್ರು ಕೆರೆಡೋ ಬಾವಿ ಹೋಗಿ ಚೆಲ್ಲಿ ತಳ್ಳಿಬಿಡು.
ಅಂದ್ರೆ ನೀವು ನನ್ನನ್ನ ಪ್ರೀತಿಸ್ಲಿಲ್ವಾ, ಪ್ರೇಮಿಸ್ಲಿಲ್ವಾ? ಹಾಗಾದ್ರೆ ನೀವು ನನ್ನ ಕೊರಳಿಗೆ ತಾಳಿಯನ್ನ ಕಟ್ಟೋದೇ ಇಲ್ವಾ?
ಪ್ರೀತಿ ಪ್ರೇಮ ನೋಡ್ರೂಪಾ, ತಾಳಿ ಕಟ್ಟುವ ಸಲುವಾಗಿ ನಿನ್ನೊಂದಿಗೆ ಪ್ರೀತಿ ಪ್ರೇಮ ಎಂಬ ನಾಟಕ ಮಾಡಿಲ್ಲ. ನಿನ್ನೊಂದಿಗೆ ಪ್ರೀತಿ ಪ್ರೇಮ ಎಂದು ಚಕ್ಕಂದು ಹೊಡೆದು ಮಧ್ಯದಲ್ಲಿ ಕೈ ಬಿಡುವುದೇ ನನ್ನ ಪಾಲಿಸಿ. ಅದರಲ್ಲಿ ನೀನೊಬ್ಬಳೇ ಅಲ್ಲ, ನನ್ನ ಕಣ್ಣಿಗೆ ಕಾಣುವ ಎಲ್ಲ ಯೌವನದ ಹೆಣ್ಣುಗಳು ಅವಳನ್ನು ಪ್ರೀತಿ ಪ್ರೇಮದಿಂದ ಮಾತನಾಡಿಸಿ ಅವಳನ್ನು ಮಧ್ಯದಲ್ಲಿ ಕೈ ಬಿಟ್ಟೇ ಬಿಡ್ತೀನಿ. ಇನ್ನು ಮದುವೆಯಾಗಿ ತಾಳಿ ಕಟ್ಟುವ ಕಾನೂನು ಏನಾದ್ರೂ ನನ್ನಲ್ಲಿದ್ರೆ ಇವತ್ತಿಗೆ ಎಷ್ಟೋ ಜನ ಹೆಣ್ಣುಗಳು ನನ್ನ ಹೆಂಡತಿಯರಾಗ್ತಾ ಇದ್ರು. ಅದರಲ್ಲಿ ನೀನು ಒಬ್ಬಳೇ ಅಲ್ಲ, ತಿಳ್ಕೊಂಡ್ ಮಾತನಾಡು.
ಕರ್ಮೇಂದ್ರ, ನನ್ನನ್ನ ಗರ್ಭಿಣಿ ಮಾಡ್ದವನು ನೀನೇ. ನನ್ನ ಕೊರಳಿಗೆ ತಾಳಿಯನ್ನ ನೀನೇ ಕಟ್ಟಬೇಕು.
ಅಯ್ಯೋ ಹುಚ್ಚಿ, ಗರ್ಭಿಣಿ ಮಾಡಿದವರಿಗೆಲ್ಲ ತಾಳಿ ಕಟ್ಟಬೇಕೆನ್ನುವ ಕಾನೂನು ಏನಾದ್ರೂ ನನ್ನ ಹತ್ರ ಇದ್ದಿದ್ರೆ ಇವತ್ತಿಗೆ ಎಷ್ಟೋ ಜನ ಹೆಂಗಸರು ನನ್ನ ಹೆಂಡತಿಯರಾಗ್ತಾ ಇದ್ರು. ನೋಡು, ಇಷ್ಟೆಲ್ಲ ಮಾತನಾಡ್ತಾ ಇದೀಯಲ್ಲ, ನಾನೇ ನಿನಗೆ ಈ ನಿನ್ನ ಪಿಂಡಕ್ಕೆ ನಾನೇ ನನ್ನಿಂದನೇ ಗರ್ಭಿಣಿ ಆಗಿದೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ನಾಚಿಕೆ ಇಲ್ಲದ ನಾಯಿ, ಏನೋ ಅಂತ ಮಾತಾಡ್ತಾ ಇದೀಯೋ? ಮಮತೆಯಿಂದ ಮಾತಾಡಿ ಪವಿತ್ರವಾದ ಹಾಲಿನಲ್ಲಿ ಹುಳಿ ಹಿಂಡಿ ಈಗಿಂಥ ಮಾತ್ರ ಮಾತಾಡಿದ್ರೆ ಆ ಪಾಪ ನಿನಗೆ ತಟ್ಟದೆ ಬಿಡೋದಿಲ್ಲ.
ಪಾಪ ಪುಣ್ಯ ಎಲ್ಲಿದೆ ಪಾಪ ಪುಣ್ಯ? ಅದನ್ನು ನೀನೇನಾದರೂ ಬಲ್ಲಿಯಾ? ನೋಡ್ರೂಪ, ಈ ಕಲಿಯುಗದಲ್ಲಿ ನ್ಯಾಯ ನೀತಿ ಧರ್ಮ ಅಂತ ಬದುಕು ಮತ್ತೊಬ್ಬರಿಗೆ ಸಹಾಯ ಮಾಡುತ್ತೋ ಎನ್ನುವುದೇ ಮಹಾಪಾಪ.
ಒಬ್ಬರನ್ನೊಬ್ಬರನ್ನು ಬಡಿದು ಬದುಕುತ್ತೆನ್ನುವುದೇ ಮಹಾಪುಣ್ಯದ ಕೆಲಸ. ಅದರಲ್ಲಿ ನೀನೊಬ್ಬಳೇ ಅಲ್ಲ.
ಈ ನಿನ್ನ ಉಪದೇಶದ ಮಾತು ನನಗೆ ಬೇಕಾಗಿಲ್ಲ. ನಿನ್ನ ಕರ್ಮವನ್ನ ಮತ್ತೊಬ್ಬರ ಕೊರಳಿಗೆ ನಾನ್ಯಾಕೋ ಕಟ್ಟಬೇಕು? ನೋಡು, ನಾನ್ ನಿನಗೊಂದೇ ಒಂದು ಪ್ರಶ್ನೆಯನ್ನು ಕೇಳ್ತೀನಿ, ನೀನ್ ಅದಕ್ಕೆ ಉತ್ತರವನ್ನು ಕೊಡ್ತೀಯಾ?
ಓ ಎಸ್, ಕೇಳಬಹುದು.
ನಿನಗೆ ಜನ್ಮ ನೀಡಿದ ತಂದೆ ಯಾರು?
ನನಗೆ ಜನ್ಮ ನೀಡಿದ ತಂದೆ ದೇವೇಂದ್ರ.
ಹಾಗಾದ್ರೆ ನಿನ್ನ ತಂದೆ ದೇವೇಂದ್ರ ಅಂತ ಹೇಳೋ ಬದಲು ಮತ್ತೊಬ್ಬರ ಹೆಸರನ್ನ ನೀನ್ ಯಾಕೆ ಹೇಳಬಾರ್ದು?
ಅಫ್ಕೋರ್ಸ್ ಹೇಳಲೇಬೇಕಾಗುತ್ತೆ, ಯಾಕಂದ್ರೆ ಈ ಕಲಿಯುಗದಲ್ಲಿ ಬದುಕಬೇಕಲ್ಲ.
ನಿಜ, ನಿನ್ನ ತಂದೆ ದೇವೇಂದ್ರ ಅಂದ್ಮೇಲೆ ನಿನ್ನ ತಾಯಿ ಕೂಡ ರಂಭೆ, ಊರ್ವಶಿ, ಮೇನಕೇರಿ ಅಂತ ಇರ್ಬೇಕಲ್ಲ. ಅವರ ಮಗನಾದ ನಿನ್ನ ಬಾಯಿಂದ ಇಂಥ ಮಾತುಗಳು ಬರುವುದು ಸ್ವಾಭಾವಿಕ ತಾನೇ?
ಏ ರೂಪಾ, ನಾಲಿಗೆ ಸ್ವಲ್ಪ ಹಿಡಿತಲ್ಲಿಟ್ಕೊಂಡು ಮಾತನಾಡ್ಲೆ, ಮನೆ ಮನೆ ತಿರುಗಾಡುವ ನಾಯಿ.
ಮಚ್ಚ ಬಾಯ್ಡ, ಬಾಯಿ ಬಂದ ಹಾಗೆ ಮಾತಾಡಿದ ನಿಜವಾದ್ರೆ ನಿನ್ನ ಗತಿ ಏನಾಗುತ್ತೋ ಏನೋ. ಏನಂದ್ರೆ ನಾನು ಮನೆ ಮನೆಗೆ ತಿರುಗುವ ನಾಯಿನ? ನಿಜ ಕಣೋ, ನಾನು ನಾಯಿನೇ ಆಗಿರ್ಬಹುದು, ಆದ್ರೆ ಅನ್ನ ಹಾಕಿದವರ ಮನೆಗೆ ಕನ್ನ ಹಾಕುವಂತ ನಾಯಿ ನಾನೆಲ್ಲ. ಆದ್ರೆ ನೀನು ನೀನೆಂಥ ನಾಯಿ ಗೊತ್ತಾ? ನೀನೊಂದು ಹುಚ್ಚು ನಾಯಿ. ನಿನ್ನಂಥ ನಾಯಿಗಳನ್ನ ನಡು ದಾರಿಯಲ್ಲಿ ನಿಲ್ಲಿಸಿ ಗುಂಡಿಟ್ಟು ಕೊಲೆ ಮಾಡಬೇಕು. ಆವಾಗಲೇ ನನ್ನಂತ ಹೆಣ್ಣು ಮಕ್ಕಳು ಈ ಸಮಾಜದಲ್ಲಿ ಬದುಕಲು ಸಾಧ್ಯ.
ನನ್ನಿನ್ನು ಗುಂಡಿಟ್ಟು ಕೊಲ್ಲುತ್ತೇನಂತ ಹೇಳುವ ಧೈರ್ಯ ಯಾರಿಗೆಲ್ಲ ಈ ಸಮಾಜದಲ್ಲಿ? ಅಂತಹ ಗಂಡಸೇ ಹುಟ್ಟಿಲ್ಲ. ನೋಡ್ರೂಪ, ನನ್ನಲ್ಲಿ ಹಣ ಇದೆ, ಹಣ ಬೆಸೆದರೆ ಸಾಕು, ಕಾಗೆ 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 ಹದ್ದು ತಿನ್ನುವ ಹಾಗೆ ನನ್ನ ಹಣವನ್ನು ತಿಂದು ಬದುಕುವ ಎಷ್ಟೋ ಅಧಿಕಾರಿಗಳಿದ್ದಾರೆ ಈ ಕಲಿಯುಗದಲ್ಲಿ.
ಮಚ್ಚ ಬಾಯ್ಡ, ನೀನು ಈ ಸಮಾಜದ ದೃಷ್ಟಿಯಿಂದ ತಪ್ಪಿಸ್ಕೊಳ್ಬಹುದು, ಆದ್ರೆ ನಿನ್ನ ಕೋಟಿನ ಕಟ್ಟಿ ಹಚ್ಚಿ ನಿನಗೆ ಶಿಕ್ಷೆ ಕೊಡಿಸ್ದೆ ನಾನು ಬಿಡೋದಿಲ್ಲ.
ನಿನ್ನ ಸರ್ಕಾರ ನೋಡು, ದಾರಿ ಮಧ್ಯ ಹೆಣ್ಣು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿದರೆ ಅವರಿಗೆ ಬಂಧಿಸಲು ಸಾಧ್ಯವಾಗಿಲ್ಲ ನಿನ್ನ ಸರ್ಕಾರಕ್ಕೆ. ಇನ್ನು ಪೊಲೀಸರ ಎದುರೇ ಪೊಲೀಸ್ ಸ್ಟೇಷನ್ ಮುಂದೆ ಒಬ್ಬರ ಕೊಲೆ ಮಾಡಿದರೂ ಸಹಿತ ಅವರನ್ನು ಹಿಡಿದು ಒಳಗಡೆ ಹಾಕಲಿಕ್ಕಾಗಿಲ್ಲ ನಿನ್ನ ಸರ್ಕಾರಕ್ಕೆ. ಅಷ್ಟೇ ಏಕೆ, ಸರ್ಕಾರದ ಭಯವಿಲ್ಲದೆ ಕೋರ್ಟ್ ಆವರಣ ಮುಂದೆ ಅವರನ್ನು ಕೊಲೆ ಮಾಡುವಷ್ಟು ಧೈರ್ಯ ಬಂದಿದೆ ನಮ್ಮ ಸಮಾಜಕ್ಕೆ. ನೋಡು, ನನ್ನಲ್ಲಿ ಹಣ ಇದೆ, ನಿನ್ನ ಸರ್ಕಾರ ಕೋರ್ಟು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಹಣ ಬೀಸಿ ಹೊರಗಡೆ ಪಾರಾಗಿ ಬರ್ತೇನೆ ನಾನು.
ಏ ನಾಯಿ, ನೀನು ಹಣವನ್ನು ಚೆಲ್ಲಿ ಪಾರಾಗಬಹುದು, ಆದ್ರೆ ನನ್ನ ಕೈಯಿಂದ ಪಾರಾಗುವುದಕ್ಕೆ ಈ ಜನ್ಮದಲ್ಲೇ ಸಾಧ್ಯವಿಲ್ಲ ಅಂತ ತಿಳ್ಕೊ.
ನೀನೇನ್ ಮಾಡ್ಬಲ್ಲೆ?
ಬೇಡ, ನನ್ನ ಮಾತನ್ನು ಕೇಳು. ದಯವಿಟ್ಟು ದಯವಿಟ್ಟು ನನ್ನ ಕೈ ಬಿಡ್ಬೇಡ. ನನ್ನ ಕೊರಳಿಗೆ ತಾಳಿ ಕಟ್ಟು, ಅದ್ರಿಂದ ನಿನಗೂ ಒಳ್ಳೇದು ನನಗೂ ಒಳ್ಳೇದು. ಇಲ್ಲ ಅಂತ ಮಾತ್ರ ಹೇಳ್ಬೇಡ.
<laughs> ಅಲ್ಲ, ಇಲ್ಲದಿದ್ರೆ ಏನ್ ಮಾಡ್ತೀಯ ನೋಡು.
ನನ್ನ ಕರ್ಮದ ಫಲವನ್ನ ನೀನು ಉಣ್ಣಲೇಬೇಕು.
ಏಯ್, ಏ ನಿನ್ನ ಬೆದರಿಕೆ ಮಾತುಗಳನ್ನು ಅಂಜುವನು ಯಾರು ಇಲ್ಲ ಇಲ್ಲಿ. ನೋಡು, ನೀನು ನನಗೆ ಸರ್ಕಾರದಿಂದ ಶಿಕ್ಷೆ ಕೊಡಿಸಬೇಕಾದವಳು. ನಿನ್ನ ಪಾಪದಿಂದ ನಾನು ಪುಣ್ಯವಂತನಾಗಬೇಕಲ್ಲ. ನೋಡು, ಈ ನಿನ್ನ ಪಾಪದ ಕಾಣಿಕೆಗೆ ನಾನು ಉತ್ತರ ಕೊಡ್ಲೇಬೇಕಲ್ಲ.
ಬೇಡ ಕರ್ಮೇಂದ್ರ, ದಯವಿಟ್ಟು ನನ್ನ ಮಾತನ್ನು ಕೇಳು. ನನಗ್ ಮೋಸ ಮಾಡ್ಬೇಡ, ನಿನಗದ್ರಿಂದ ಒಳ್ಳೇದಾಗೋದಿಲ್ಲ. ಅಯ್ಯೋ ಪಾಪಿ, ನೀನು ಕೂಡ ಒಬ್ಬ ಮನುಷ್ಯನೇನು? ನನ್ನ ನಡು ದಾರಿಯಲ್ಲಿ ಕೈ ಬಿಟ್ಟು ಹೋದಿಯಲ್ಲ. ನೋಡ್ತಾ ಇರು, ನೋಡ್ತಾ ಇರು, ಇವತ್ತಲ್ಲ ನಾಳೆ ನಿನ್ನ ಕೈಯಾರೇ ನಾನು ತಾಳಿ ಕಟ್ಟಿಸ್ಕೊಂಡೇ ಕಟ್ಟಿಸ್ಕೊಳ್ತೀನಿ. ಆ ಕೆಲಸ ಮಾಡದೆ ಹೋದ್ರೆ ನನ್ನ ಹೆಸರು ರೂಪಾನೇ ಇಲ್ಲ.